ಕರ್ನಾಟಕದಲ್ಲಿ ಇದ್ದುಕೊಂಡು ನಮ್ಮ ಅನ್ನ ತಿಂದು ರಾಜ್ಯೋತ್ಸವ ದಿನ ಕರಾಳ ದಿನ ಆಚರಿಸುವ ಮೂರ್ಖರು Belagavi ಯಲ್ಲಿದ್ದಾರೆ. Belagavi ಯಲ್ಲಿ ಕರವೇ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡ ಹೇಳಿಕೆ. ಎಂಇಎಸ್ ಜೀವ ಇಲ್ಲದ ಹಲ್ಲು ಇಲ್ಲದ ಹಾವು ಇದ್ದಂತೆ. ಎಂಇಎಸ್ ಮುಖಂಡರು ಬೇರು ಒಣಗಿದೆ, ಚಿಗುರಬೇಕು ಎಂದು ಇಂತಹ ಕಾರ್ಯಕ್ರಮ ಮಾಡುತ್ತಿದ್ದಾರೆ. ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾಡಳಿತ ಮತ್ತು ಸರ್ಕಾರ ತೀರ್ಮಾನ ಕೈಗೊಳ್ಳಬೇಕು. Belagavi ಯಲ್ಲಿ ರಣರಂಗ ಆಗಬಾರದು ಎಂದು ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ಕೊಡುತ್ತೀರಿ ಎಂದ ನಾರಾಯಣಗೌಡ. ಎಂಇಎಸ್ಗೆ ಕರಾಳ ದಿನಾಚರಣೆಯ ಅವಕಾಶ ಕೊಟ್ಟರೆ Belagavi ರಣರಂಗ ಆಗುತ್ತೆ. ರಣರಂಗ ಆಗೋದು ಬೇಡ ಅಂದರೆ ಅವರ ಕಾರ್ಯಕ್ರಮ ರದ್ದು ಮಾಡಬೇಕು. ನವೆಂಬರ್ 1ರಂದು ಆಗುವ ಹೋರಾಟದಲ್ಲಿ ಯಾವ ಸ್ವರೂಪ ಪಡೆದುಕೊಳ್ಳಬಹುದು? ಕರವೇ ಅವರು ಎಚ್ಚರಿಕೆ ಅಷ್ಟೇ ಕೊಡುತ್ತಾ ಇಲ್ವಾ? ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾಡಳಿತ ಹೋರಾಟ ಮಾಡಿದವರ ಮೇಲೆ ಕೇಸ್ ಹಾಕುತ್ತಾರೆ. ಕರಾಳ ದಿನಾಚರಣೆ ಮಾಡುವವರ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳಿಸಿ ಎಂದು ಸರ್ಕಾರಕ್ಕೆ ಮನವಿ ಮಾಡಿದ್ದೇನೆ. ಕರಾಳ ದಿನಾಚರಣೆ ಕುರಿತು ಗೃಹ ಸಚಿವರ ಜೊತೆ ನಾನು ಮಾತನಾಡುತ್ತೇನೆ ಎಂದ ಟಿಎ ನಾರಾಯಣಗೌಡ.
ಅಂಜಬೇಕಾಗಿತ್ತು? ಯಾವ Belagavi ಯಲ್ಲಿ ಕನ್ನಡವನ್ನ ಮಾತಾಡ್ಲಿಕ್ಕೆ ಅಂಜಬೇಕಾಗಿತ್ತು? ಕರವೇ 25 ವರ್ಷ 26 ವರ್ಷಗಳ ಈ ಅವಧಿಯಲ್ಲಿ ಸಾವಿರಾರು ಕನ್ನಡ ಬಾವುಟಗಳು ಇವತ್ತಿಲ್ಲ ಹಾರಾಡ್ತಾ ಇದೆ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಕಲಿಗಳ, ಸ್ವಾಭಿಮಾನಿ ಹುಲಿಗಳ ಆ ಹೋರಾಟದ ದಿಟ್ಟತನ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು Belagavi ಯಿಂದ ಪ್ರಾರಂಭ ಆಗುವಂತ ಈ ದೀಕ್ಷಾ ಕಾರ್ಯಕ್ರಮ ಇಡೀ 31 ಜಿಲ್ಲೆಯಲ್ಲಿ ಸುಮಾರು 50,000ಕ್ಕೂ ಹೆಚ್ಚು ಈ ನೆಲದ ಯುವಕರಿಗೆ, ಯುವತಿಯರಿಗೆ ಕನ್ನಡದ ಪ್ರತಿಜ್ಞಾ ಸ್ವೀಕಾರ ಕಾರ್ಯಕ್ರಮದ ಮುಖಾಂತರ ಅವರಿಗೆ ದೀಕ್ಷೆಯನ್ನ ಕೊಡುವ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಲಿಕ್ಕೆ ಹೊರಟಿದೆ. ಇವತ್ತು ನಮ್ಮ ಇಲ್ಲಿ Belagavi ಯ ರಾಜ್ಯ ಪದಾಧಿಕಾರಿಗಳಾಗಿರುವಂತ ಸುರೇಶ್ ಅವರು, ಜಿಲ್ಲಾಧ್ಯಕ್ಷರಾಗಿರುವಂತ ನಮ್ಮ ದೀಪಕ್ ಅವರು, ಮತ್ತೆ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ಎಲ್ಲ ತಾಲೂಕು ಅಧ್ಯಕ್ಷರುಗಳ ಸಾರಥ್ಯದಲ್ಲಿ ಇಂಥೊಂದೊಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದೆ. ಇಲ್ಲಿಂದ ಹೊರಟಂತ ಈ ಕನ್ನಡದ ರಥ 31 ಜಿಲ್ಲೆಯಲ್ಲೂ ಸಹ ಈ ತರದ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮುಖಾಂತರ ಈ ನೆಲದ ಯುವಕರಿಗೆ ಕನ್ನಡದ ಹೋರಾಟಕ್ಕೆ ಬರುವ, ಕನ್ನಡದ ಹೋರಾಟದಲ್ಲಿ ಪಾಲ್ಗೊಳ್ಳುವ, ಕನ್ನಡದ ದೀಕ್ಷೆಯನ್ನು ಕೊಡುವ ಕಾರ್ಯಕ್ರಮ ಇದಾಗಿದೆ. ಹಾಗಾಗಿ Belagavi ನಂತರ ಬೀದರ್ನಲ್ಲಿ ಹಾಗೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇಂಥದ್ದೊಂದು ಕಾರ್ಯಕ್ರಮ, ಕನ್ನಡದ ನಾಡು ನುಡಿ ನೆಲ ಜಲ ರಕ್ಷಣೆಗಾಗಿ ಇಂಥದ್ದೊಂದು ಕಾರ್ಯಕ್ರಮ ನಡೀತಾ ಇದೆ. ಇಡೀ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ 78-80 ಲಕ್ಷ ಕಾರ್ಯಕರ್ತರಿದ್ದಾರೆ. ಆದರೆ ಬರುವವರ ಸಂಖ್ಯೆ ಇವತ್ತು ಕಡಿಮೆಯನ್ನು ಆಗಿಲ್ಲ. ದಿನ ದಿನಕ್ಕೆ ಲಕ್ಷಾಂತರ ಜನ ಕರವೇ ಸೇರಬೇಕು ಅನ್ನುವ ಹಂಬಲ ಹೊತ್ತು ಬರ್ತಾ ಇದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯ ನಂಬಿಕೆ ಎಂಥದ್ದು ಅನ್ನೋದಾದ್ರೆ, ಕರ್ನಾಟಕದಲ್ಲಿ ಯಾವುದೇ ಕನ್ನಡದ ನಾಡು ನುಡಿ ನೆಲ ಜಲದ ವಿಚಾರದಲ್ಲಿ ಏನಾದರೂ ಧಕ್ಕೆ ಆದ್ರೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡೋರು ಯಾರಾದ್ರೂ ಕರ್ನಾಟಕದಲ್ಲಿ ಇದಾರಪ್ಪ ಅನ್ನೋದಾದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಅನ್ನುವ ನಂಬಿಕೆ ಈ ನಾಡಿನ 7.5 ಕೋಟಿ ಕನ್ನಡಿಗರಲ್ಲಿ ಇರುವಂಥದ್ದು.
ಸರ್, ಈ ಕಾರ್ಯಕ್ರಮದ ಉದ್ದೇಶ ಏನ್ ಸರ್? ಅಂದ್ರೆ ಹೊಸ
ಅದನ್ನೇ ಇಷ್ಟೊತ್ತಕ ನಾನು ಹೇಳಿದ್ದು. ಕನ್ನಡದ ದೀಕ್ಷಾ ಕಾರ್ಯಕ್ರಮ ಕನ್ನಡದ ಯುವಕರನ್ನ, ಈ ನೆಲದ ಯುವಕರನ್ನ ಚಳುವಳಿಯಲ್ಲಿ ಧುಮುಕ್ಬೇಕು, ಕೇಳಿಸ್ಕೊಳ್ಳಿ, ಚಳುವಳಿಯಲ್ಲಿ ಧುಮುಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ನೆಲದ ಯುವಕರಿಗೆ ಕನ್ನಡದ ನೆಲ ಜಲ, ಕರ್ನಾಟಕದ ಇತಿಹಾಸ ಮತ್ತೆ ಕನ್ನಡದ ಕುಂದುಕೊರತೆಗಳ ಬಗ್ಗೆ ಅವರ ತಲೆ ಒಳಗಡೆ ತುಂಬಿ ನಾಡಿನ ಹೋರಾಟದಲ್ಲಿ ಹೆಚ್ಚು ರೀತಿಯಲ್ಲಿ ಈ ನೆಲದ ಯುವಕರು ಪಾಲ್ಗೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಈ ನೆಲದ ಹೋರಾಟಕ್ಕೆ ಕರೆ ಮಾಡುವಂತ ಕಾರ್ಯಕ್ರಮ.
ಅಲ್ಲ, ಹಾ ಹೇಳಿ ಸರ್, ಕೇಳಿಸ್ಕೊಳ್ತೀನಿ.
ಹಾಗಾಗಿ ಇಲ್ಲಿಂದ ಪ್ರಾರಂಭ ಆಗುವಂಥದ್ದು. ಇವತ್ತಿಲ್ಲಿ 3000 ಯುವಕರಿಗೆ ಯುವತಿಯರಿಗೆ ಇಲ್ಲಿ ಪ್ರತಿಜ್ಞೆಯನ್ನ, ಕನ್ನಡದ ದೀಕ್ಷಾ ಪ್ರತಿಜ್ಞೆಯನ್ನ ಕೊಡ್ತಾ ಇದೀವಿ. ಅದೇ ತರ ಇದೇ ಮಾದರಿಯಲ್ಲಿ 31 ಜಿಲ್ಲೆಯಲ್ಲೂ ಇಂಥದ್ದೊಂದು ಕಾರ್ಯಕ್ರಮ ನಡೆಯುತ್ತೆ.
ಸರ್, ಈಗ ಎಂಇಎಸ್ ಅವರು ಕರಾಳ ದಿನ ಆಚರಣೆಗೆ ಸಿದ್ಧತೆ ಮಾಡ್ಕೊತಿದ್ದಾರೆ.
ನವೆಂಬರ್ 1 ಬರ್ತಾ ಇದೆ ಸರ್, ಕರಾಳ ದಿನಾಚರಣೆಗೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ, ಪರ್ಮಿಷನ್ ಕೊಡಲ್ಲ ಅಂತಾರೆ, ಆದ್ರೂ ಕೊಡ್ತಾರೆ, ಮತ್ತೆ ಹೇಗೆ ಸರ್?
ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾ ಆಡಳಿತ ಕರ್ನಾಟಕದ ಒಳಗಡೆ ಇತ್ಕೊಂಡು ಕರ್ನಾಟಕದ ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ನಮ್ಮ ನೆಲದಲ್ಲಿ ಬದುಕೊಂಡು, ನಮ್ಮ ನೆಲದಲ್ಲಿ ಇತ್ಕೊಂಡು, ಇಲ್ಲಿ ಉಂಡು ತಿಂದು ಕರ್ನಾಟಕ ರಾಜ್ಯೋತ್ಸವದ ದಿವಸ ಕರಳ ದಿನ ಆಚರಿಸುವಂತ ಭಾರಿ ಮೂರ್ಖರು ಇವತ್ತು Belagavi ಯಲ್ಲಿ ಇದ್ದಾರೆ. ಎಂಇಎಸ್ ಜೀವ ಇಲ್ಲದ, ಹಲ್ಲು ಇಲ್ಲದ ಹಾವಿದ್ದಂತೆ. ಅವರು ಬೇರ್ ಸಮೇತ ಈಗ ಬೇರು ಒಣಗಿದೆ, ಆದ್ರೂ ಅವರು ಇನ್ನೊಂದಷ್ಟು ಚಿಗುರು ಬೇಕು ಅನ್ನೋ ಭರವಸೆಯಲ್ಲಿ ಇಂಥ ಪುಂಡಾಟಿಕೆಯ ಕಾರ್ಯಕ್ರಮಗಳನ್ನ ರಾಜ್ಯೋತ್ಸವ ದಿವಸ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಒಂದೇ ಒಂದು ತೀರ್ಮಾನ ಏನಾದ್ರೂ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ತಗೊಳ್ಳದೆ ಹೋದ್ರೆ ಅವತ್ತು ಈ Belagavi ಯಲ್ಲಿ ರಣರಂಗ ಆಗೋದು ಬೇಡ ಅಂತ ಹೇಳಿ ನಾನು ಪೊಲೀಸ್ ಇಲಾಖೆಗೆ ನೇರವಾಗಿ ಎಚ್ಚರಿಕೆ ಕೊಡ್ತೀನಿ. ಇಲ್ಲ ರಣರಂಗ ಆಗ್ಲೇಬೇಕು ಅನ್ನೋದಾದ್ರೆ ಎಂಇಎಸ್ನವರಿಗೆ ನೀವು ಕರಳ ದಿನಾಚರಣೆಗೆ ಅವಕಾಶ ಕೊಡಿ. ಅದು ಆಗೋದು ಬೇಡ ಅಂದ್ರೆ ತಕ್ಷಣ ಅವರ ಕಾರ್ಯಕ್ರಮವನ್ನ ರದ್ದು ಮಾಡಬೇಕು. ಎಲ್ಲ ಅಂತ ಮುಖಂಡರುಗಳು Belagavi ಯಲ್ಲಿ ಇತ್ಕೊಂಡು, ಕರ್ನಾಟಕದಲ್ಲಿ ಇತ್ಕೊಂಡು ನಾವು ರಾಜ್ಯೋತ್ಸವದ ವಿರುದ್ಧ ಕರಳ ದಿನ ಆಚರಿಸ್ತೀವಿ ಅಂದ್ರೆ ಅಂತ ಮೂರ್ಖರನ್ನ ಬಂಧಿಸಿ ಗುಂಡಾ ಕಾಯ್ದೆ ಅಡಿ ಅವ್ರನ್ನ ಜೈಲಿಗೆ ಹಟ್ಟುವ ಕೆಲಸವನ್ನ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮಾಡದೆ ಹೋದ್ರೆ ನವೆಂಬರ್ 1ನೇ ತಾರೀಕು ಈ Belagavi ಯಲ್ಲಿ ಕರವೇ ಕಾರ್ಯಕರ್ತರು ಆಗುವಂತ ಹೋರಾಟದಲ್ಲಿ ಯಾವ ಹೋರಾಟ ಯಾವ ಸ್ವರೂಪ ಬೇಕಾದ್ರೂ ಪಡ್ಕೋಬಹುದು.
ರಾಜ್ಯಾದ್ಯಂತ ಕೊಲೆಗಳನ್ನು ಮಾಡಿ ರಾಜ್ಯದ ಜನರಿಗೆ ಕುತೂಹಲ, ಭಯ ಭೀತಿ ಹುಟ್ಟಿಸಿದಂತ ಸಂಘಟನೆ ಹಿಂದೆ ಯಾರಿದ್ದಾರೆ, ಉದ್ದೇಶ ಏನು?
ಅವನು ಎಲ್ಲೇ ಇರ್ಲಿ, ಹೇಗೆ ಇರ್ಲಿ, ಹುಡುಕೊಂಡು ಬಂದೇ ಬರ್ತೀನಿ. That is my challenge.
ಪ್ರತಿಯೊಂದು ಕೊಲೆ ಆಗೋ ಒಂದಿನದ ಮುಂಚೆ ಇವ್ರ ಬಗ್ಗೆ ಇದ್ರಲ್ಲಿ ಕಂಪ್ಲೇಂಟ್ ಇದೆ ಸರ್. ಆ ಕೊಲೆಗಳ ಮೇಲಿರೋ ಸಿಂಬಲ್ನ ಒಂದು ವೆಬ್ಸೈಟೇ ಇದೆ.
ನಿಮಗೆ ನಾನು ಮೊದಲೇ ಎಚ್ಚರಿಸಿದ್ದೆ, ಆ ಶಕ್ತಿ ಇಲ್ಲಿಗೆ ಬರದಂತೆ ಎಚ್ಚರಿಕೆ ವಹಿಸಿ ಎಂದು.
ಅವನು ಅಂದ್ರೆ ಯಾರವನು?
ಅವನು ವ್ಯಕ್ತಿಯಲ್ಲ, ಶಕ್ತಿ.